ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಹಾಗೂ ಆದಿಜಾಂಬವ ಅಭಿವೃದ್ಧಿ ನಿಗಮದ ವಿವಿಧ ಯೋಜನೆಗಳಡಿ ಸವಲತ್ತು ಅಥವಾ ಮಂಜೂರಾದ ಆದೇಶ ಪತ್ರಗಳ ವಿತರಣಾ ಕಾರ್ಯಕ್ರಮಕ್ಕೆ ಶಾಸಕ ಶರತ್ ಬಚ್ಚೇಗೌಡ ಚಾಲನೆ ನೀಡಿದರು. ಹೊಸಕೋಟೆ ಪಟ್ಟಣ ಅಂಬೇಡ್ಕರ್ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮ ಉದ್ಘಾಟನೆ ಮಾಡಿ ನಂತರ ಫಲಾನುಭವಿಗಳಿಗೆ ಆದೇಶ ಪತ್ರ ವಿತರಣೆ ಮಾಡಿ ಮಾತನಾಡಿದರು. ಈ ಭಾಗದಲ್ಲಿ ವಿಶೇಷವಾಗಿ ದಲಿತ ಸಮುದಾಯ ಅಭಿವೃದ್ಧಿಯತ್ತ ಸಾಗುತ್ತಿರುವ ತಾಲೂಕು ಎಂದರೆ ಅದು ಹೊಸಕೋಟೆ. ಇನ್ನು ವಸತಿ ಶಾಲೆಗಳಲ್ಲಿ ದೊರೆಯುವಂತಹ ಶಿಕ್ಷಣ ಯಾವುದೇ ಖಾಸಗಿ ಶಾಲೆಗಳಲ್ಲಿ ದೊರೆಯುವುದಿಲ್ಲ. ಅಂತಹ ಗುಣಾತ್ಮಕವಾದ ಶಿಕ್ಷಣ ಸಮಾಜ ಕಲ್ಯಾಣ ಇಲಾಖೆಯಿಂದ ನಮ್ಮ ಸರ್ಕಾರ ನೀಡುತ್ತಿದೆ. ಸಾಗುವಳಿ ಚೀಟಿ, ಹಕ್ಕುಪತ್ರ ಸೇರಿದಂತೆ ವಿವಿಧ ಸಲಕರಣೆ ಹಾಗೂ ಸೌಲಭ್ಯಗಳನ್ನು ಯಾವುದೇ ಜಾತಿ ಭೇದ ತಾರತಮ್ಯ ಇಲ್ಲದೆ ತಮ್ಮ ತಾಲೂಕಿನಲ್ಲಿ ವಿತರಣೆ ಮಾಡುತ್ತಿದ್ದೇವೆ ಎಂದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಮಂಡಳಿಯ ಅಧ್ಯಕ್ಷರಾದ ಸಂಪತ್, ಆದಿಜಾಂಬವ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಮಂಜುನಾಥ್, ಮುಖಂಡರಾದ ಚನ್ನಕೃಷ್ಣಪ್ಪ, ಎಚ್ಎಂ ಸುಬ್ಬರಾಜು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನನಗೆ ಮಾತಾಡಕ್ಕೆ ಏನು ಉಳಿದೇ ಇಲ್ಲ. ಎಲ್ಲ ಬೆಂಗಳೂರು ಬೆಳೀತಾ ಬೆಳೀತಾ ಬೆಂಗಳೂರು ಗ್ರಾಮಾಂತರ ಜಿಲ್ಲೆನೂ ಕೂಡ ಹೊಸಕೋಟೆ ಆಗಿರ್ಬೋದು, ದೇವನಹಳ್ಳಿ, ದೊಡ್ಡಬಳ್ಳಾಪುರ, ನೆಲಮಂಗಲ ಈ ಭಾಗಗಳಲ್ಲಿರ್ತಕ್ಕಂಥ ಗ್ರಾಮಗಳೆಲ್ಲವೂ ಕೂಡ ಬೆಂಗಳೂರಿನ ಒಂದು ಭಾಗ ಆಗ್ತಾ ಬರ್ತಾ ಇದ್ದಂಗೆನೆ ನಮ್ಮಲ್ಲಿ ಕೂಡ ನಾಗರಿಕತೆ, ಸಾಕಷ್ಟು ನಾಗರಿಕತೆ ಆಗ್ತಾ ಹೋಗಿ ಇವತ್ತೇನು ಮೊದಲು ಇದ್ದಂತ ಒಂದು ಬೆಳೆ ಆಗಿರ್ಬೋದು, ಕೃಷಿ ಆಗಿರ್ಬೋದು, ಈ ಒಂದು ಬದುಕುಗಳ ಮೇಲೆ ಏನು ಜನ ಅವಲಂಬಿತವಾಗಿ ಜನಗಳ ಜೀವನಗಳು ನಡೆಸ್ತಾ ಇದ್ರೋ ಇವತ್ತು ದಿನೇ ದಿನೇ ಕಡಿಮೆ ಆಗ್ತಾ ಬರ್ತಾ ಇದೆ. ನೀವ್ ಹೇಳ್ದಂಗೆ ಎಕರೆಗಟ್ಟಲೆ ಭೂಮಿಗಳೋಗಿ ಗುಂಟೆಗಳಾಗಿ, ಗುಂಟೆಗಳು ಇವತ್ತು ಅಡಿ ಅಡಿ ಆಗಂತ ಒಂದು ಲೆಕ್ಕದಲ್ಲಿ ಇವತ್ತು ನಮ್ಮ ತಾಲೂಕುಗಳು ಬೆಳೀತಾ ಬರ್ತಾವೆ. ಆ ಒಂದು ನಿಟ್ಟಿನಲ್ಲಿ ವಿಶೇಷವಾಗಿ ನಮ್ಮ ಭಾಗದಲ್ಲಿರ್ತಕ್ಕಂಥ ದಲಿತ ಸಮುದಾಯನ ನೋಡಿದ್ರೆ ಒಳ್ಳೆಯ ರೀತಿಯಲ್ಲಿ ಇವತ್ತು ಅಭಿವೃದ್ಧಿಯಾಗಿ ಬಂದಿರತಕ್ಕಂಥ ಒಂದು ತಾಲೂಕು ಅಥವಾ ಒಂದು ಜಿಲ್ಲೆ ಅಂದ್ರೆ ಹೆಮ್ಮೆಯಾಗಿ ನಮ್ಮ ಹೊಸಕೋಟೆ ತಾಲೂಕು, ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಸರ್, ತಾವು ವಿದ್ಯಾಭ್ಯಾಸದ ಬಗ್ಗೆ ಮಾತಾಡ್ತಾ ಇರ್ಬೇಕಾದಾಗ ಹೇಳಿದ್ರಿ, ಇವತ್ತು ಮುಂದುವರೆದಂತ ಸಮುದಾಯಗಳು, ಜನಾಂಗಗಳಲ್ಲಿ ಎಂಬತ್ನಾಲ್ಕು ಎಂಬತ್ತೈದು ಪರ್ಸೆಂಟು ವಿದ್ಯಾಭ್ಯಾಸ ಮಾಡ್ತಾ ಇದ್ರೆ, ಇವತ್ತು ಪರಿಶಿಷ್ಟ ಜಾತಿಗಳಿಗೆ, ಪರಿಶಿಷ್ಟ ಪಂಗಡಗಳಿಗೆ ಸೇರಿದಂತ ಸಮುದಾಯಗಳಲ್ಲಿ ನಲವತ್ತು ನಲವತ್ತೈದು ಪರ್ಸೆಂಟ್ ವಿದ್ಯಾಭ್ಯಾಸದ ಪ್ರಮಾಣ ಇದೆ ಅಂತಕ್ಕಂಥ. ಆದ್ರೆ ಇವತ್ತು ನಮ್ಮ ಒಂದು ಹೊಸಕೋಟೆ ತಾಲೂಕಲ್ಲಿ ಏನ್ ನಮ್ಮಲ್ಲಿರ್ತಕ್ಕಂಥ ಮೊರಾರ್ಜಿ ಶಾಲೆಗಳಾಗಿರ್ಬೋದು, ಇವುಗಳಲ್ಲೆಲ್ಲ ಕೂಡ ನಾವು ಅಂಕಿಅಂಶಗಳನ್ನ ತೆಗೆದು ನೋಡಿದ್ರೆ, ಯಾಕಂದ್ರೆ ಅಲ್ಲಿ ನಾವು ಮಕ್ಕಳಿಗೆ ಕಂಟಿನ್ಯೂಸ್ ಆಗಿ ರೆಕಮೆಂಡ್ ಮಾಡ್ತಾ ಇರ್ತೀವಿ. ಯಾಕಂದ್ರೆ ವಸತಿ ಶಾಲೆಗಳಲ್ಲಿ ಕೊಡಂತ ಒಂದು ವಿದ್ಯಾಭ್ಯಾಸ ಬಹುಶಃ ಖಾಸಗಿ ಶಾಲೆಗಳಲ್ಲೂ ಕೊಡೋದಿಲ್ಲ. ಅಂತ ಒಳ್ಳೆ ಗುಣಮಟ್ಟವಾದಂತ ವಿದ್ಯಾಭ್ಯಾಸನ ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ಕ್ರೈಸ್ತ ಶಾಲೆಗಳಲ್ಲಿ ಇವತ್ತು ನಮ್ಮ ಸರ್ಕಾರ ಕೊಡ್ತಾ ಇದೆ ಅಂತ ನಮ್ಗೆ ಹೆಮ್ಮೆ ಇದೆ. ಆ ಒಂದು ಶಾಲೆಗಳಲ್ಲಿ ನಾವು ನೋಡಿದ್ರೆ ಇವತ್ತು ಏನು ಸಾಮಾನ್ಯ ವರ್ಗದ ಮಕ್ಕಳು ಆರ್ನೂರ ಇಪ್ಪತ್ತೈದಕ್ಕೆ ಐನೂರ ಎಂಬತ್ತೈದು ಕಟ್ ಆಫ್ ಇದ್ರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಸೇರಿದಂತ ಮಕ್ಕಳು ಕೂಡ ಇವತ್ತು ಫೈವ್ ಏಯ್ಟಿ ಮಾರ್ಕ್ಸೇ ಕಟ್ ಆಫ್ ಇದೆ, ಐದೇ ಮಾರ್ಕ್ಸ್ ಅಂತರ ಇರ್ತಕ್ಕಂಥದ್ದು ಇವತ್ತು ನಾವು ಸಾಮಾನ್ಯ ವರ್ಗದವರಿಗೆ ಮತ್ತೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಂದ ಬರೆದಂತ ಮಕ್ಕಳಿಗೆ ಸಾಕಷ್ಟು ಮುಂದುವರೆದಿದ್ದಾರೆ. ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ಉದ್ಯೋಗದಲ್ಲಾಗಿರ್ಬೋದು. ಇವತ್ತಿಲ್ಲಿ ನಮ್ಮ ಮುಂದೆ ಇಲ್ಲಿ ರಾಮದಾಸನೇ ಕೂತಾರೆ. ಅವ್ರ ಮಗನಿಗೆ ನಾನು ಯೂನಿವರ್ಸಿಟಿ ಆಫ್ ಅಗ್ರಿಕಲ್ಚರಲ್ ಸೈನ್ಸ್ ಅಲ್ಲಿ ಯು ಎ ಎಸ್ ಅಲ್ಲಿ ಮೆರಿಟ್ ಮೇಲೆ ಅವ್ರ ಮಗನಿವತ್ತು ಅಡ್ಮಿಷನ್ ತಗೋತಾರೆ. ಈ ರೀತಿಯಾಗಿ ಒಂದು ದಲಿತ ಸಮುದಾಯಗಳಿಂದ ಬಂದಂತ ಕುಟುಂಬದಿಂದ ಬಂದಂತ ಯುವಕರು ಇವತ್ತು ಕೃಷಿ ಕಡೆಗೂ ಕೂಡ ಹೋಗಿ ಅಲ್ಲಿ ಒಂದು ಅಡ್ಮಿಷನ್ ತಗೋತಾ ಇದ್ದಾರೆ ಅಂತಂದ್ರೆ ಯಾವ ರೀತಿಯಲ್ಲಿ ಇವತ್ತು ಸಮುದಾಯ ಮುಂದುವರಿತಾ ಇದೆ ಅಂತ ನಾವು ನೋಡ್ಬೋದು. ಹೊಸಕೋಟೆ ತಾಲೂಕಲ್ಲಿ ನಾವು ಕಳೆದ ಒಂದು ವರ್ಷ.
ತೊಂದರೆಗಳಿದೆ ಸರ್, ತಮ್ಮ ಸಹಕಾರನೂ ಬೇಕಾಗ್ತದೆ. ಈ ವಿಷಯಗಳು ನಾನು ಯಾಕೆ ಪ್ರಸ್ತಾಪನೆ ಮಾಡ್ತೀನಿ ಅಂದ್ರೆ, ತಾವು ಅಸೆಂಬ್ಲಿಯಲ್ಲಿ ಇದ್ದೀರಾ, ಮುಂದಿನ ದಿನಗಳಲ್ಲಿ ತಾವು ಮುಖ್ಯಮಂತ್ರಿಗಳ ಹತ್ರ ಸಿದ್ದರಾಮಯ್ಯ ಸಾಹೇಬ್ರಿಗೂ ನಮ್ಮ ಈ ವರ್ಗದ ಜನರ ಬಗ್ಗೆ ತುಂಬಾ ಕಾಳಜಿ ಇದೆ. ಅದೇ ರೀತಿ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೂ ಅಷ್ಟು ಕಾಳಜಿ ಇದೆ. ಮಾಧವಪ್ಪ ಸಾಹೇಬರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ತಾವು ತಮ್ಮ ಧ್ವನಿ ಈ ಸಮುದಾಯಕ್ಕೆ ಇರಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಾನು ನೀವು ಕೊಡ್ತಾ ಇದ್ದೀರಾ, ನೀವು ಆಲ್ರೆಡಿ ತಂದೆಯವರು ಯಾವ ತರ ಮಾಡಿದ್ರಿ, ಈಗ ಒಳಗಡೆ ಬಂದಾಗ ತಾವು ಹೇಳಿದ್ರಿ ಒಂದು ದೊಡ್ಡ ಪುತ್ಲಿಯನ್ನು ಆರು ಆರು ಎತ್ತರದ ಅಡಿಯಲ್ಲಿ ಇಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅದೇ ಒಂದು ನಮ್ಗೆ ಗೊತ್ತಾಗ್ತದೆ ನೀವು ಎಲ್ಲರೂ ಇವಾಗ ಈ ಸಮುದಾಯ ಜೊತೆ ಇದ್ದೀರಾ ಅಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ ನಾನು. ಸೊ ತಮ್ಮ ಧ್ವನಿ ಏನಂದ್ರೆ ಸರ್, ಇವತ್ತು ಐದು ವರ್ಷದಿಂದ ನಾಲ್ಕು ಲಕ್ಷದ ಅರವತ್ತೈದು ಸಾವಿರ ಅಪ್ಲಿಕೇಶನ್ಗಳು ನಮ್ಮ ಬೋರ್ಡಲ್ಲಿದೆ. ಆದ್ರೆ ವರ್ಷಕ್ಕೆ ಬರೀ ಎರಡೂವರೆ ಸಾವಿರ ಅಪ್ಲಿಕೇಶನ್ಗಳು ಕ್ಲಿಯರ್ ಆಗ್ತಾ ಇದೆ. ನಾಲ್ಕು ಒಂದು ಈ ಹೋದ ವರ್ಷ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಅಪ್ಲಿಕೇಶನ್ ಬಂದಿದೆ, ಅದರಲ್ಲಿ ಬರೀ ಎರಡು ಸಾವಿರ ಅಪ್ಲಿಕೇಶನ್ ಕ್ಲಿಯರ್ ಆಗಿದೆ. ಹಂಗಂದ್ರೆ ಒಂದು ಲಕ್ಷದ ಎಪ್ಪತ್ತ ಎರಡು ಸಾವಿರದ ಐನೂರು ಅಪ್ಲಿಕೇಶನ್ ಹಂಗೆ ಇದೆ. ಅದು ಯಾಕಂದ್ರೆ ಎಂ ಎಲ್ ಎ ನೀವು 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 ಇಂಪಾರ್ಟೆಂಟು, ಶಾಸಕರುಗಳು ಈ ಈ ರಾಜ್ಯದಲ್ಲಿ ಯಾವ್ಯಾವ ಶಾಸಕರಿದ್ದಾರೆ ಅವರ ಕೋಟ ಫಸ್ಟ್ ಇಂಪಾರ್ಟೆಂಟ್. ಅವರ ಕೋಟ ಆದ್ಮೇಲೆ ಮಿನಿಸ್ಟರ್ದು ಹದಿನೈದು ಪರ್ಸೆಂಟ್ ಇದೆ, ಚೇರ್ಮನ್ ಐದು ಪರ್ಸೆಂಟ್ ಇದೆ.
ಸಂಪತ್ ರಾಜ್ ಬಹಳ ಸ್ಪಷ್ಟವಾಗಿ ಎಲ್ಲ ಗಮನಕ್ಕೆ ತಂದಿದ್ದಾರೆ. ಒಂದು ಕೋಟಿ ಹತ್ತೊಂಬತ್ತು ಲಕ್ಷ ಜನ ಈ ರಾಜ್ಯದಲ್ಲಿ ದಲಿತ ಸಮುದಾಯ ಇದೆ ಅಂತಂದೇಳಿ ಇವತ್ತು ಟ್ರೇಸ್ ಮಾಡಿ ಗಣಕೀಕರಣ ಮಾಡಿ ಸರ್ಕಾರ ಇಟ್ಕೊಂಡಿದೆ. ಒಂದು ಕೋಟಿ ಹದಿನೇಳು ಲಕ್ಷ, ಇವತ್ತಿಗೆ ಅದು ಒಂದು ಇಪ್ಪತ್ತೈದು ಲಕ್ಷ, ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಜನಗಳಿಗೆ ಬಜೆಟ್ ಅಲ್ಲಿ ಪ್ರಾವಿಷನ್ ಮಾಡಿರ್ತಕ್ಕಂತಹ ಅಮೌಂಟ್ ಅನ್ನು ಬಜೆಟ್ ಅಲ್ಲಿ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷನೇ ಪ್ರಾವಿಷನ್ ಮಾಡಿ ಎಸ್ ಸಿ ಎಸ್ ಟಿಗಳಿಗೆ ಇಷ್ಟು ಪ್ರಮಾಣದ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಪರ್ಸೆಂಟ್ ಅಮೌಂಟ್ ಅನ್ನ ಖರ್ಚು ಮಾಡಲೇಬೇಕು ಅಂತ ಕಾನೂನನ್ನು ತಂದು ಅದನ್ನು ಸಪರೇಟ್ ಆಗಿಟ್ಟು ಈ ಜನಗಳಿಗೆ ಕೆಲಸ ಮಾಡ್ತಕ್ಕಂತಹ ಒಂದು ಕಾನೂನನ್ನ ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಸರ್ಕಾರ ಈ ಕಳೆದ ಕಳೆದ ಸಾಲಿನಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಾಗ ಈ ಕಾನೂನನ್ನು ತಂದಿದ್ದಾರೆ. ಇದರಲ್ಲಿ ಸರಿಸುಮಾರು ಮೂವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿನ ಎಸ್ ಸಿ ಎಸ್ ಟಿ ಜನಗಳಿಗೆ ಖರ್ಚು ಮಾಡಬೇಕು ಅಂತಕ್ಕಂಥ ಕಾನೂನು ನಮ್ಮಲ್ಲಿದೆ. ನಮ್ಮ ನಿಗಮಗಳ ಅಂಬೇಡ್ಕರ್ ನಿಗಮ, ಆದಿಜಾಂಬವ ನಿಗಮ, ಬೋವಿ ನಿಗಮ, ಲಂಬಾಣಿ ನಿಗಮ ಮತ್ತು ಇನ್ನುಳಿದಿರ್ತಕ್ಕಂಥ ಎಸ್ ಸಿ ಎಸ್ ಟಿ ನಿಗಮಗಳೇನಿದ್ದಾವೆ, ಈ ನಿಗಮಗಳ ಮುಖಾಂತರವಾಗಿ ನೇರವಾಗಿ ಈ ಜನಗಳಿಗೆ ಕಾರ್ಯಕ್ರಮಗಳನ್ನು ಮುಟ್ಟಿಸ್ತಕ್ಕಂಥ ಕೆಲಸಕ್ಕೆ ಈ ನಿಗಮಗಳನ್ನು ಪ್ರತ್ಯೇಕವಾಗಿ ಸರ್ಕಾರಗಳು ಪ್ರಾರಂಭ ಮಾಡಿದ್ದಾವೆ. ಆದರೆ ಕೊಡ್ತಕ್ಕಂತಹ ಬಜೆಟ್ ಅಲ್ಲಿ, ಈ ನಿಗಮಗಳಿಂದ ಕೊಡ್ತಕ್ಕಂಥ ಬಜೆಟ್ ಅಲ್ಲಿ ಕಡಿಮೆ ಪ್ರಮಾಣದ ಬೆನಿಫಿಷಿಯರ್ಸ್ಗಳನ್ನು ಆಯ್ಕೆ ಮಾಡಲಿಕ್ಕೆ ನಮ್ಗೆ ಇವತ್ತು ಅವಕಾಶ ಇದೆ. ನಮ್ಮ ಸಂಪತ್ರಾಜ್ ಹೇಳಿದಾಗೆ ಒಂದು ತಾಲೂಕಿಗೆ ಒಂದು ಕಾರು, ಒಂದು ಜಮೀನನ್ನ ಪರ್ಚೇಸ್ ಮಾಡಲಿಕ್ಕೆ ಹಣ, ಒಂದು ಶ್ರೀಶಕ್ತಿ ಗುಂಪುಗಳನ್ನ ಕೊಡ್ಲಿಕ್ಕೆ ಹಣ, ಈ ತರ ಒಂದೊಂದುಗಳನ್ನ ಕೊಡ್ತಕ್ಕಂತ ಒಂದು ಪರಿಪಾಠವನ್ನ ಕಳೆದ ಸಾಲಿನಿಂದಲೂ ಕೂಡ ಸರ್ಕಾರ ಮಾಡ್ಕೊಂಡು ಬರ್ತಾ ಇದೆ. ಆದ್ರೆ ನಮ್ಮ ಜನಸಂಖ್ಯೆ ಅನುಗುಣವಾಗಿ ಒಂದು ಕಾಲು ಕೋಟಿ ಇರ್ತಕ್ಕಂಥ ಈ ಎಸ್ ಸಿ ಎಸ್ ಟಿ ಜನಗಳಿಗೆ ಈ ಪ್ರತ್ಯೇಕವಾಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು ಇಲ್ಲಿ ನೋಡಿ, ಅಂಬೇಡ್ಕರ್ ನಿಗಮದಲ್ಲಿ ಅಂಬೇಡ್ಕರ್ ನಿಗಮದ ಮುಖಾಂತರವಾಗಿ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಮುಖಾಂತರವಾಗಿ ಈ, ಈ ಬಿಲ್ಡಿಂಗ್ ಅನ್ನ ಕಟ್ಟಿದ್ದಾರೆ. ಈ ಬಿಲ್ಡಿಂಗ್ ಅನ್ನ ಕಟ್ಟಿರ್ತಕ್ಕಂಥದ್ದು ನಮ್ಮ ದುಡ್ಡೇ ಆದ್ರೂ ಸಹ ಇದನ್ನ ಎಲ್ಲಾ ಸರ್ಕಾರಿ ಕೆಲಸಗಳಿಗೆ ಇದನ್ನ ಬಳಸ್ಕೋಬಹುದಾಗಿದೆ. ಹೆಸರು ಅಂಬೇಡ್ಕರ್ ನಿಗಮ. ಇದನ್ನ ಮಾಡೋದರ ಜೊತೆಗೆ ನಮ್ಮ ಮಕ್ಕಳು ಓದ್ತಕ್ಕಂಥ ಶಾಲೆಗಳನ್ನ, ಹಾಸ್ಟೆಲ್ಗಳನ್ನ, ಇಂಥ ಮತ್ತೆ ನಮ್ಮ ಬಡಾವಣೆಗಳ ರಸ್ತೆಗಳನ್ನ, ಚರಂಡಿಗಳನ್ನ, ಯು ಜಿ ಡಿನ ಮನೆ ಕೊಡ್ತಕ್ಕಂಥ ಇದನ್ನೆಲ್ಲ ಸರ್ಕಾರ ಸೋಷಿಯಲ್ ಡಿಪಾರ್ಟ್ಮೆಂಟ್ ಮುಖಾಂತರ.